Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಒಂದು ದಿನ ಓರ್ವ ವೃದ್ಧ ತನ್ನ ಮಧ್ಯವಯಸ್ಕಳಾದ ಪತ್ನಿ ಮತ್ತು ಹಸುಗೂಸೊಂದನ್ನು ತಂದು ಇಲ್ಲಿ ಬಿಟ್ಟು ಹೋದರು. ಆ ವ್ಯಕ್ತಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪಿತಾಮಹರಾದ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಆಗಿದ್ದರು. ಅವರು ತಮ್ಮ ಪತ್ನಿಯಾದ ಹಾಜಿರಾ ಮತ್ತು ಏಕೈಕ ಪುತ್ರ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರನ್ನು ದೇವಾಜ್ಞೆಯ ಮೇರೆಗೆ ಅಲ್ಲಿ ಬಿಟ್ಟು ಹೋಗುತ್ತಿರುವಾಗ ಹಾಜರಾ ಬೀಬಿಯವರು ತನ್ನ ಪತಿಯೊಂದಿಗೆ ಈ ರೀತಿಯಾಗಿ ಕೇಳಿದರು: ನನ್ನ ಯಜಮಾನರೇ, ತಾವು ನಮ್ಮನ್ನು ಈ ಮರುಭೂಮಿಯಲ್ಲಿ ಯಾರ ಆಶ್ರಯದಲ್ಲಿ ಬಿಟ್ಟು ಹೋಗುತ್ತಿರುವಿರಿ? ಆಗ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಹೇಳಿದರು, ಭೂಮಿ ಆಕಾಶಗಳ ಸೃಷ್ಟಿಕರ್ತನಾದ ಅಲ್ಲಾಹನ ಆಶ್ರಯದಲ್ಲಿ ಅವನ ಆಜ್ಞೆಯ ಮೇರೆಗೆ ನಾನು ನಿಮ್ಮನ್ನು ಇಲ್ಲಿ ಬಿಟ್ಟು ಹೋಗುತ್ತಿರುವೆನು ಎಂದರು. ಆ ಮಾನಿನಿಯು ಒಮ್ಮೆ ತಮ್ಮ ಪತಿಯತ್ತ ದೃಷ್ಟಿ ಹಾಯಿಸಿದರು, ಮಗುವನ್ನೊಮ್ಮೆ ಮುದ್ದಿಸಿದರು. ಖರ್ಜೂರದ ಪೊಟ್ಟಣ ಮತ್ತು ನೀರು ತುಂಬಿದ ಪಾತ್ರೆಯನ್ನೊಮ್ಮೆ ನೋಡಿ ಗಂಭೀರವಾಗಿ ಹೀಗೆಂದರು: ಅಲ್ಲಾಹನು ಸರ್ವಶಕ್ತನು, ಅವನು ಖಂಡಿತ ನಮ್ಮನ್ನು ರಕ್ಷಿಸುವನು, ನಾವು ಅವನ ವಿಧಿಯ ಮುಂದೆ ಶಿರಬಾಗುತ್ತೇವೆ ಎಂದರು. ಇಬ್ರಾಹಿಂ ಅಲೈಹಿಸ್ಸಲಾಮರವರು ಅಲ್ಲಿಂದ ಹೊರಟು ಹೋದರು. ಹಾಜರಾ ಬೀವಿಯವರು ದೇವಧ್ಯಾನದಲ್ಲಿ ಮಗ್ನರಾದರು. ದಿನಗಳು ಹುರುಳಿದವು. ಖರ್ಜೂರದ ಪೊಟ್ಟಣ ಮತ್ತು ನೀರಿನ ಪಾತ್ರೆಯು ಬರಿದಾಯಿತು. ಅವರೊಂದಿಗೆ ಇದ್ದ ನೀರು ಖಾಲಿಯಾಯಿತು. ನೀರನ್ನು ಹುಡುಕುತ್ತಾ ಅವರು ಅನೇಕ ಸಲ ಸಫಾ ಮತ್ತು ಮರ್ವಾ ಬೆಟ್ಟಗಳ ಮಧ್ಯೆ ಸುತ್ತಾಡಿದರು. ನಿರಾಶರಾಗಿ ಮರಳಿದಾಗ ಅವರಿಗೆ ಆಶ್ಚರ್ಯವು ಕಾದಿತ್ತು. ಮಗು ಇಸ್ಮಾಯಿಲರ ಕಾಲಿನ ಬಳಿ ತಣ್ಣೀರಿನ ಚಿಲುಮೆಯೊಂದು ಉಕ್ಕಿ ಹರಿಯುತ್ತಿತ್ತು. ಅವರ ಕಣ್ಣುಗಳು ಆನಂದ ಬಾಷ್ಪದಿಂದ ತುಂಬಿದವು. ಝಂಝಮ್ ಅಂದರೆ ನಿಲ್ಲು ನಿಲ್ಲು ಎನ್ನುತ್ತಾ ಅವರು ನೀರು ಹರಿದು ಬರುತ್ತಿರುವ ಚಿಲುಮೆಯ ಸುತ್ತ ಮರಳಿನ ದಿಣ್ಣೆಯನ್ನು ಕಟ್ಟತೊಡಗಿದರು. ಈಗ ಝಂಝಮ್ ಅವರ ಅನ್ನಾಹಾರವಾಯಿತು. ಆಗ ಝಂಝಮ್ ಅವರ ಅನ್ನಾಹಾರ ಆಯಿತು. ಹಸಿವು ದಾಹಗಳು ಎರಡೂ ಅದರಿಂದ ಶಮನವಾಗುತ್ತಿತ್ತು. ಈ ಚಿಲುಮೆಯ ನೀರಿನ ಆಕರ್ಷಣೆಯೇ ಜರ್ಹಮ್ ಗೋತ್ರವನ್ನು ಅಲ್ಲಿಗೆ ಕರೆತಂದಿತು. ಅವರಿಗೆ ಅಲೆಮಾರಿ ಜೀವನದಿಂದ ಮುಕ್ತಿಯೂ ದೊರೆಯಿತು. ಆ ಮಗುವೇ ಮುಂದೆ ಆ ಪ್ರದೇಶದ ಸರದಾರರಾದರು. ಅದನ್ನೇ ಇಂದು ಮಕ್ಕಾ ಎಂದು ಕರೆಯಲಾಗುತ್ತದೆ. ಇಸ್ಮಾಯಿಲ್ ಅಲೈಹಿಸ್ಸಲಾಮರವರು ಬೆಳೆದು ಯುವಕರಾದರು. ಒಂದು ದಿನ ತಂದೆ ಇಬ್ರಾಹಿಂ ಅಲೈಹಿಸ್ಸಲಾಮರವರು ಮತ್ತೆ ಮರಳಿ ಬಂದರು. ಮುಂದೆ ಅಲ್ಲಾಹನು ಮಕ್ಕಾ ಪಟ್ಟಣದಲ್ಲಿ ಏಕದೇವಾರಾಧನೆಯ ಕೇಂದ್ರವನ್ನು ನಿರ್ಮಿಸಲು ಆಜ್ಞಾಪಿಸಿ ಅದರ ಸ್ಥಳವನ್ನು ಗೊತ್ತುಪಡಿಸುತ್ತಾನೆ. ಇದನ್ನು ಪವಿತ್ರ ಕುರ್ಆನಿನಲ್ಲಿ ಸೂರಾ ಅಲ್ ಹಜ್ನಲ್ಲಿ ತಿಳಿಸಿದ್ದಾನೆ. ತಂದೆ ಮಗ ಇಬ್ಬರೂ ಕಾಬಾ ಭವನದ ನಿರ್ಮಾಣ ಕಾರ್ಯಕ್ಕೆ ತೊಡಗುತ್ತಾರೆ. ಗೋಡೆಯು ಹೆಚ್ಚು ಎತ್ತರವಾದಾಗ ಒಂದು ಕಲ್ಲಿನ ಮೇಲೆ ನಿಂತು ಇನ್ನಷ್ಟು ಎತ್ತರಕ್ಕೆ ಕಟ್ಟುತ್ತಾರೆ. ಈ ಕಲ್ಲೇ ಇಂದು ಮುಕಾಮ ಇಬ್ರಾಹಿಂ ಹೆಸರಿನಲ್ಲಿ ಕಅಬಾದ ಪಕ್ಕದಲ್ಲಿದೆ.
ಇಬ್ರಾಹಿಂ ಅಲೈಹಿಸ್ಸಲಾಂರವರು ಆ ಪ್ರದೇಶದ ಬರಡುತನವನ್ನು ಕಂಡು ಕಾಬಾ ನಿರ್ಮಿಸುತ್ತಿರುವಾಗ ಅಲ್ಲಾಹನಲ್ಲಿ ಹೀಗೆ ಪ್ರಾರ್ಥಿಸುತ್ತಾರೆ: ಓ ಅಲ್ಲಾಹನೇ, ಈ ನಗರವನ್ನು ಶಾಂತಿಯ ನಗರವನ್ನಾಗಿ ಮಾಡು ಮತ್ತು ಇಲ್ಲಿಯ ನಿವಾಸಿಗಳ ಪೈಕಿ ಅಲ್ಲಾಹ ಮತ್ತು ಅಂತಿಮ ದಿನಗಳಲ್ಲಿ ವಿಶ್ವಾಸವಿಡುವವರಿಗೆ ನಾನಾ ಫಲಗಳ ಆಹಾರವನ್ನು ನೀಡು ಎಂದು ಸೂರಾ ಅಲ್ ಬಖರದಲ್ಲಿ ತಿಳಿಸಿದ್ದಾನೆ. ಅದಕ್ಕುತ್ತರವಾಗಿ ಅಲ್ಲಾಹನು ಈ ರೀತಿಯಾಗಿ ಆದೇಶಿಸುತ್ತಾನೆ: ನಾನು ಭೂಲೋಕದ ಅಲ್ಪಕಾಲದ ಜೀವನಾಧಾರವನ್ನು ಅವಿಶ್ವಾಸಿಗೂ ಕೊಡುವೆನು, ಆದರೆ ಆಮೇಲೆ ಅವನನ್ನು ನರಕಕ್ಕೆ ತಳ್ಳುವೆನು. ಅದು ಅತ್ಯಂತ ನಿಕೃಷ್ಟ ನೆಲೆಯಾಗಿರುತ್ತದೆ ಎಂದು ಕುರ್ಆನಿನ ಅಲ್ ಬಖರಾದಲ್ಲಿ ಅಲ್ಲಾಹನು ವಿವರಿಸಿದ್ದಾನೆ.